ಗವಿಗಂಗಾಧರೇಶ್ವರನ ಸನ್ನಿಧಾನದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅದ್ದೂರಿಯಾಗಿ ನಡೆದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ದೀಪ ಹಚ್ಚುವ ಮುಖಾಂತರ ಚಾಲನೆ ನೀಡಿದ ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು. ರಣಬೈರೇಗೌಡ ಯುವಕರ ಸಂಘದ ವತಿಯಿಂದ 25ನೇ ವರ್ಷದ ಬೆಳ್ಳಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆ ಪಟ್ಟಣದ ದೇವಾಲಯಗಳು ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಟ್ಟದ ಗವಿಗಂಗಾಧರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಆಯೋಜಿಸಲಾಗಿದ್ದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬೆಟ್ಟಕ್ಕೆ ಬಂದ ಭಕ್ತಾದಿಗಳು ದೇವರ ದರ್ಶನ ಪಡೆದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಹಚ್ಚುವ ಮುಖಾಂತರ ಶಿವರಾತ್ರಿ ಹಬ್ಬ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕುಟುಂಬದ ಹೆಸರಲ್ಲಿ ಕೊರಟಗೆರೆ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಸರ್ಕಾರದ ಮುಜರಾಯಿ ದೇವಸ್ಥಾನಗಳಿಗೆ ಅಭಿವೃದ್ಧಿ ಮರೀಚಿಕೆಯಾಗಿದೆ. ದೇವಸ್ಥಾನಗಳ ಹುಂಡಿ ಹಣವನ್ನ ತೆಗೆದುಕೊಳ್ಳುವ ಮುಜರಾಯಿ ಇಲಾಖೆ ದೇವಸ್ಥಾನಗಳ ಅಭಿವೃದ್ಧಿ ಮಾತ್ರ ಮಾಡುತ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಸರ್ಕಾರ ಮುಜರಾಯಿ ಇಲಾಖೆಯಿಂದ ದೇವಸ್ಥಾನಗಳ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಬೇಕು ಎಂದು ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಸದಸ್ಯ ಪುರುಷೋತ್ತಮ್ ತಿಳಿಸಿದರು. ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಕೊರಟಗೆರೆ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್ ಸಿಬ್ಬಂದಿಗಳ ಜೊತೆಗೂಡಿ ಕರ್ತವ್ಯ ನಿರ್ವಹಿಸಿದರು. Devaraj KN, NKS TV4 news, Koratagere.
ಮಾತಾಡಿ. ಎಲ್ಲ ಕೊರಟಗೆರೆ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನಮ್ಮ ಕೊರಟಗೆರೆ ಗಂಗಾಧರೇಶ್ವರ ಉದ್ಭವವಾದಂಥ ಗಂಗಾಧರೇಶ್ವರ ಸ್ವಾಮಿಗೆ ನಾವು 25 ವರ್ಷದಿಂದ ರಣಬೈರೇಗೌಡ ಯುವಕ ಸಂಘ ಹಾಗೂ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ.
ಪಟ್ಟಣದಲ್ಲಿ ನಾಡಪ್ರಭು ರಣಬೈರೇಗೌಡ ಯುವಕ ಸಂಘ ಮತ್ತು ಫ್ರೆಂಡ್ಸ್ ಗ್ರೂಪ್ ಸೇವಾ ಸಮಿತಿಯೊಂದಿಗೆ 25 ವರ್ಷಗಳ ಕಾಲ ಈ ಒಂದು ಗಂಗಾಧರೇಶ್ವರ ಬೆಟ್ಟದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಸಾರ್ವಜನಿಕರ ಮತ್ತು ದೈವಿಕರ ಸೇವೆಯಿಂದ ನಡೆಸ್ಕೊಂಡ್
ಪಟ್ಟಣದ ಆರಾಧ್ಯ ದೇವರಾಗಿರುವಂಥ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ಒಂದು ಶಿವರಾತ್ರಿಯ ಪ್ರಯುಕ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ರಣಬೈರೇಗೌಡ ಸಂಘದ
ಒಂದು ಬೆಳ್ಳಿ ಒಂದು ಇದನ್ನು ಆಚರಿಸ್ಕೊಂತ ಇದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ನಮ್ಮ ಶ್ವೇತ ಮಂಜಣ್ಣವ್ರಿಗೂ ಸಹ ನಮ್ಮ ಒಂದು ರಣಬೈರೇಗೌಡ ಸಂಘದಿಂದ ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ.
25 ವರ್ಷದ ಶಿವರಾತ್ರಿ.
ಅದೇ ರೀತಿಯಾಗಿ ನಮ್ಮ ಗಂಗಾಧರೇಶ್ವರನ ಕಾಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಬದಿ ಇಡೀ.
ಅಮ್ಮ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ ಅಮ್ಮ, ಬೆಳಕು ಬರ್ಲಿ, ಬೆಳಕು ಬರ್ಲಿ, ಈ ಕಡೆ ಬಂದ್ಬಿಡ್ರಿ, ಆ ಕಡೆ ಬಂದ್ಬಿಡ್ರಿ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯು ಜ್ಯೋತಿರ್ದೀಪಂ ದರ್ಶಯಾಮಿ. ಗಂಗಾಧರೇಶ್ವರ ಸ್ವಾಮಿನೇ ನಮಃ. ಕರ್ಪೂರ ಮಂಗಳ ಉತ್ತರ ನೀರಾಜನಂ ದರ್ಶಯಂ ಸಮರ್ಪಯಾಮಿ.
ನಾನು ಪ್ರಧಾನ ಅರ್ಚಕ ಬಾಲಾಜಿರಾವ್. ನಾನು ಗಂಗಾ ಪ್ರಧಾನ ಅರ್ಚಕ ಇದ್ದೀನಿ. ಈ ಇತಿಹಾಸ ಏನು ಅಂದರೆ, ಪ್ರತಿದಿನ ದಿನವೂ ಬೆಳಗ್ಗೆ 5 ಗಂಟೆಯಿಂದ ರುದ್ರಾಭಿಷೇಕ ಹಾಗೂ ಇತರೆ ಸಂದರ್ಭ ನಡೆಯುತ್ತೆ. ಹಾಗೂ ಸಾರ್ವಜನಿಕ ಸಹಾಯದಿಂದ ಪ್ರತಿದಿನವೂ ಇದು ನಡೆಯೋದ್ರಿಂದ ಪೂಜೆ ಪುನಸ್ಕಾರ.
ಅಮ್ಮ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ ಅಮ್ಮ, ಬೆಳಕು ಬರ್ಲಿ, ಬೆಳಕು ಬರ್ಲಿ, ಈ ಕಡೆ ಬಂದ್ಬಿಡ್ರಿ, ಆ ಕಡೆ ಬಂದ್ಬಿಡ್ರಿ.